ನಾಯಿ ಬಾಲ ನೆಟ್ಟಗಾಗಲ್ಲ, ಪಾಕಿಸ್ತಾನಕ್ಕೆ ಬುದ್ಧಿ ಬರಲ್ಲ ಅಂತ ಗಾದೆ ಮಾತಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಪಾಕಿಗಳು ಬದಲಾದಂತೆ ಕಾಣ್ತಾ ಇದ್ದಾರೆ. ಭಾರತ ಕೇಳಿದ್ರೆ ಖತರ್ನಾಕ್ ಉಗ್ರನ್ನ ಕೊಡ್ತೀವಿ ಎಂದು ಹೇಳ್ತಿದ್ದಾರೆ.
ಖತರ್ನಾಕ್ ಉಗ್ರರನ್ನ ಕೊಡುತ್ತಂತೆ ಪಾಕ್, ಷರತ್ತು ಅನ್ವಯ ಅಂದ ಬಿಲಾವಾಲ್ ಭುಟ್ಟೋ. Operation Sindoor ಕಾರ್ಯಾಚರಣೆ ವೇಳೆ ಬ್ರಹ್ಮೋಸ್ ಮಿಸೈಲ್ನ ಪೆಟ್ಟು ತಿಂದ ಬಳಿಕ ಪಾಕಿಸ್ತಾನಿಗಳಿಗೆ ಬುದ್ಧಿ ಬಂದಂತೆ ಕಾಣುತ್ತಿದೆ. ಬಿಲ್ಲಿ ರಾಣಿ ಅಲಿಯಾಸ್ ಪಾಕಿಸ್ತಾನಿ ಪಪ್ಪು ಅಲಿಯಾಸ್ ಬಿಲಾವಾಲ್ ಭುಟ್ಟೋ ಏಕಾಏಕಿ ಭಾರತಕ್ಕೆ ಒಂದು ಆಫರ್ ಕೊಟ್ಟಿದ್ದಾನೆ. ಭಾರತವು ಸಹಕರಿಸಿದ್ರೆ ಉಗ್ರರನ್ನ ಗಡಿಪಾರು ಮಾಡುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಿದ್ದಾನೆ. ಮಸೂದ್ ಸೈಯದ್ ಹಸ್ತಾಂತರ ಮಾಡ್ತಾರಂತೆ. ಜಾಗತಿಕ ಭಯೋತ್ಪಾದಕರಾದ ಮಸೂದ್ ಅಜರ್, ಹಫೀಜ್ ಸೈಯದ್ ಭಾರತಕ್ಕೆ ಬೇಕೇ ಬೇಕು. ಇಬ್ಬರು ಗಡಿಯಾಚೆಗಿನ ಭಯೋತ್ಪಾದನೆ ಆರೋಪ ಎದುರಿಸುತ್ತಿದ್ದಾರೆ. ಅವರ ವಿರುದ್ಧ ಭಾರತ ಸಾಕ್ಷ್ಯಗಳನ್ನು ಒದಗಿಸಿದ್ರೆ ಶಿಕ್ಷೆಗೆ ಗುರಿಪಡಿಸುತ್ತೇವೆ, ಇಲ್ಲವೇ ಹಸ್ತಾಂತರ ಮಾಡುತ್ತೇವೆ ಎಂದು ಬಿಲಾವಾಲ್ ಹೇಳಿದ್ದಾನೆ. ಪಾಕ್ ಉಗ್ರ ಇತಿಹಾಸ. ಭಾರತ ಮೊದಲು ಕಾಶ್ಮೀರದ ಪಹಲಂಗಾವ್ನಲ್ಲಿ 26 ಪ್ರವಾಸಿಗರನ್ನ ಹತ್ಯೆ ಮಾಡಿದ ನಾಲ್ವರು ಭಯೋತ್ಪಾದಕರನ್ನ ಒಪ್ಪಿಸುವಂತೆ ಪಾಕಿಸ್ತಾನವನ್ನ ಕೇಳುತ್ತೆ. ಬಳಿಕ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಮೊಹಮ್ಮದ್ ಸಾಜಿದ್ ಮಾಜಿದ್ನನ್ನ ತಮಗೆ ಒಪ್ಪಿಸುವಂತೆ ಕಂಡೀಷನ್ ಹಾಕುತ್ತೆ. ಅಷ್ಟೇ ಅಲ್ಲ, 1993ರ ಬಾಂಬೆ ಬ್ಲಾಸ್ಟ್ ರೂವಾರಿ ದಾವೂದ್ ಇಬ್ರಾಹಿಂ ಮೆಮೋನ್ ಇಬ್ರಾಹಿಂನ ತಮ್ಮ ವಶಕ್ಕೆ ನೀಡುವಂತೆ ಕೇಳುತ್ತೆ. ಇದಿಷ್ಟೇ ಅಲ್ಲ, ಭಾರತ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾದ ಚೋಟಾ ಶಕೀಲ್, ಪಾರ್ಲಿಮೆಂಟ್ ದಾಳಿ ಸೂತ್ರಧಾರ ಮೌಲಾನಾ ಮಸೂದ್ ಅಜರ್ನ ತಮಗೆ ನೀಡುವಂತೆ ಹೇಳುತ್ತೆ. ಭಾರತದಲ್ಲಿ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಸೈಯದ್ ಸಲಾಹುದ್ದೀನ್ ಅನ್ನು ಕೇಳುತ್ತೆ. 1999ರ ವಿಮಾನ ಅಪಹರಣಕಾರ ಸಲೀಂ ಮೊಹಮ್ಮದ್ ಚೇಮಾ ಅಜಂನು ಒಪ್ಪಿಸುವಂತೆ ಭಾರತ ಕೇಳುತ್ತೆ. ಭಯೋತ್ಪಾದಕರಿಗೆ ಆಶ್ರಯ ನೀಡಿ ಉಗ್ರರ ಹೊಟ್ಟೆಗೆ ಅನ್ನ ಹಾಕುತ್ತಿರೋ ಪಾಕಿಸ್ತಾನ ಭಾರತದ ಷರತ್ತಿಗೆ ತಲೆಬಾಗಲೇಬೇಕು. ನಾವು ಕೇಳಿದ ಉಗ್ರರನ್ನ ಭಾರತಕ್ಕೆ ಒಪ್ಪಿಸಿದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲ, ಇಲ್ದಿದ್ರೆ ಉಗ್ರರ ನಾಡು ಸರ್ವನಾಶ. Bureau report, Republic Kannada.
ನಾಯಿ ಬಾಲ ನೆಟ್ಟಗಾಗಲ್ಲ, ಪಾಕಿಸ್ತಾನಕ್ಕೆ ಬುದ್ಧಿ ಬರಲ್ಲ ಅಂತ ಗಾದೆ ಮಾತಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಪಾಕಿಗಳು ಬದಲಾದಂತೆ ಕಾಣ್ತಾ ಇದ್ದಾರೆ. ಭಾರತ ಕೇಳಿದ್ರೆ ಖತರ್ನಾಕ್ ಉಗ್ರನ್ನ ಕೊಡ್ತೀವಿ ಎಂದು ಹೇಳ್ತಿದ್ದಾರೆ.
ಖತರ್ನಾಕ್ ಉಗ್ರರನ್ನ ಕೊಡುತ್ತಂತೆ ಪಾಕ್. ಷರತ್ತು ಅನ್ವಯ ಅಂದ ಬಿಲಾವಾಲ್ ಭುಟ್ಟೋ. Operation Sindoor ಕಾರ್ಯಾಚರಣೆ ವೇಳೆ ಬ್ರಹ್ಮೋಸ್ ಮಿಸೈಲ್ನ ಪೆಟ್ಟು ತಿಂದ ಬಳಿಕ ಪಾಕಿಸ್ತಾನಿಗಳಿಗೆ ಬುದ್ಧಿ ಬಂದಂತೆ ಕಾಣುತ್ತಿದೆ. ಬಿಲ್ಲಿ ರಾಣಿ ಅಲಿಯಾಸ್ ಪಾಕಿಸ್ತಾನಿ ಪಪ್ಪು ಅಲಿಯಾಸ್ ಬಿಲಾವಾಲ್ ಭುಟ್ಟೋ ಏಕಾಏಕಿ ಭಾರತಕ್ಕೆ ಒಂದು ಆಫರ್ ಕೊಟ್ಟಿದ್ದಾನೆ. ಭಾರತವು ಸಹಕರಿಸಿದ್ರೆ ಉಗ್ರರನ್ನ ಗಡಿಪಾರು ಮಾಡುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಿದ್ದಾನೆ. ಮಸೂದ್ ಸೈಯದ್ ಹಸ್ತಾಂತರ ಮಾಡ್ತಾರಂತೆ. ಜಾಗತಿಕ ಭಯೋತ್ಪಾದಕರಾದ ಮಸೂದ್ ಅಜರ್, ಹಫೀಜ್ ಸೈಯದ್ ಭಾರತಕ್ಕೆ ಬೇಕೇ ಬೇಕು. ಇಬ್ಬರು ಗಡಿಯಾಚೆಗಿನ ಭಯೋತ್ಪಾದನೆ ಆರೋಪ ಎದುರಿಸುತ್ತಿದ್ದಾರೆ. ಅವರ ವಿರುದ್ಧ ಭಾರತ ಸಾಕ್ಷ್ಯಗಳನ್ನು ಒದಗಿಸಿದ್ರೆ ಶಿಕ್ಷೆಗೆ ಗುರಿಪಡಿಸುತ್ತೇವೆ, ಇಲ್ಲವೇ ಹಸ್ತಾಂತರ ಮಾಡುತ್ತೇವೆ ಎಂದು ಬಿಲಾವಾಲ್ ಹೇಳಿದ್ದಾನೆ. ಪಾಕ್ ಉಗ್ರ ಇತಿಹಾಸ. ಭಾರತ ಮೊದಲು ಕಾಶ್ಮೀರದ ಪಹಲ್ಗಾಂವ್ನಲ್ಲಿ 26 ಪ್ರವಾಸಿಗರನ್ನ ಹತ್ಯೆ ಮಾಡಿದ ನಾಲ್ವರು ಭಯೋತ್ಪಾದಕರನ್ನ ಒಪ್ಪಿಸುವಂತೆ ಪಾಕಿಸ್ತಾನವನ್ನ ಕೇಳುತ್ತೆ. ಬಳಿಕ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಮೊಹಮ್ಮದ್ ಸಾಜಿದ್ ಮಾಜಿದ್ನನ್ನ ತಮಗೆ ಒಪ್ಪಿಸುವಂತೆ ಕಂಡೀಷನ್ ಹಾಕುತ್ತೆ. ಅಷ್ಟೇ ಅಲ್ಲ, 1993ರ ಬಾಂಬೆ ಬ್ಲಾಸ್ಟ್ ರೂವಾರಿ ದಾವೂದ್ ಇಬ್ರಾಹಿಂ ಮೆಮೋನ್ ಇಬ್ರಾಹಿಂನ ತಮ್ಮ ವಶಕ್ಕೆ ನೀಡುವಂತೆ ಕೇಳುತ್ತೆ. ಇದಿಷ್ಟೇ ಅಲ್ಲ, ಭಾರತ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾದ ಚೋಟಾ ಶಕೀಲ್, ಪಾರ್ಲಿಮೆಂಟ್ ದಾಳಿ ಸೂತ್ರಧಾರ ಮೌಲಾನಾ ಮಸೂದ್ ಅಜರ್ನ ತಮಗೆ ನೀಡುವಂತೆ ಹೇಳುತ್ತೆ. ಭಾರತದಲ್ಲಿ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಸೈಯದ್ ಸಲಾಹುದ್ದೀನ್ ಅನ್ನು ಕೇಳುತ್ತೆ. 1999ರ ವಿಮಾನ ಅಪಹರಣಕಾರ ಸಲೀಂ ಮೊಹಮ್ಮದ್ ಚೇಮಾ ಅಜಂನು ಒಪ್ಪಿಸುವಂತೆ ಭಾರತ ಕೇಳುತ್ತೆ. ಭಯೋತ್ಪಾದಕರಿಗೆ ಆಶ್ರಯ ನೀಡಿ ಉಗ್ರರ ಹೊಟ್ಟೆಗೆ ಅನ್ನ ಹಾಕುತ್ತಿರೋ pakistan ಭಾರತದ ಷರತ್ತಿಗೆ ತಲೆಬಾಗಲೇಬೇಕು. ನಾವು ಕೇಳಿದ ಉಗ್ರರನ್ನ ಭಾರತಕ್ಕೆ ಒಪ್ಪಿಸಿದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲ, ಇಲ್ದಿದ್ರೆ ಉಗ್ರರ ನಾಡು ಸರ್ವನಾಶ. Bureau report, Republic Kannada.
ನಾಯಿ ಬಾಲ ನೆಟ್ಟಗಾಗಲ್ಲ, ಪಾಕಿಸ್ತಾನಕ್ಕೆ ಬುದ್ಧಿ ಬರಲ್ಲ ಅಂತ ಗಾದೆ ಮಾತಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಪಾಕಿಗಳು ಬದಲಾದಂತೆ ಕಾಣ್ತಾ ಇದ್ದಾರೆ. ಭಾರತ ಕೇಳಿದರೆ ಖತರ್ನಾಕ್ ಉಗ್ರರನ್ನ ಕೊಡ್ತೀವಿ ಎಂದು ಹೇಳ್ತಿದ್ದಾರೆ.
ಖತರ್ನಾಕ್ ಉಗ್ರರನ್ನ ಕೊಡುತ್ತಂತೆ ಪಾಕ್. ಷರತ್ತು ಅನ್ವಯ ಅಂದ ಬಿಲಾವಾಲ್ ಭುಟ್ಟೋ. Operation Sindoor ಕಾರ್ಯಾಚರಣೆ ವೇಳೆ ಬ್ರಹ್ಮೋಸ್ ಮಿಸೈಲ್ನ ಪೆಟ್ಟು ತಿಂದ ಬಳಿಕ ಪಾಕಿಸ್ತಾನಿಗಳಿಗೆ ಬುದ್ಧಿ ಬಂದಂತೆ ಕಾಣುತ್ತಿದೆ. ಬಿಲ್ಲಿ ರಾಣಿ ಅಲಿಯಾಸ್ ಪಾಕಿಸ್ತಾನಿ ಪಪ್ಪು ಅಲಿಯಾಸ್ ಬಿಲಾವಾಲ್ ಭುಟ್ಟೋ ಏಕಾಏಕಿ ಭಾರತಕ್ಕೆ ಒಂದು ಆಫರ್ ಕೊಟ್ಟಿದ್ದಾನೆ. ಭಾರತವು ಸಹಕರಿಸಿದ್ರೆ ಉಗ್ರರನ್ನ ಗಡಿಪಾರು ಮಾಡುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಿದ್ದಾನೆ.
ಮಸೂದ್ ಸೈಯದ್ ಹಸ್ತಾಂತರ ಮಾಡ್ತಾರಂತೆ. ಜಾಗತಿಕ ಭಯೋತ್ಪಾದಕರಾದ ಮಸೂದ್ ಅಜರ್, ಹಫೀಜ್ ಸೈಯದ್ ಭಾರತಕ್ಕೆ ಬೇಕೇ ಬೇಕು. ಇಬ್ಬರು ಗಡಿಯಾಚೆಗಿನ ಭಯೋತ್ಪಾದನೆ ಆರೋಪ ಎದುರಿಸುತ್ತಿದ್ದಾರೆ. ಅವರ ವಿರುದ್ಧ ಭಾರತ ಸಾಕ್ಷ್ಯಗಳನ್ನು ಒದಗಿಸಿದ್ರೆ ಶಿಕ್ಷೆಗೆ ಗುರಿಪಡಿಸುತ್ತೇವೆ, ಇಲ್ಲವೇ ಹಸ್ತಾಂತರ ಮಾಡುತ್ತೇವೆ ಎಂದು ಬಿಲಾವಾಲ್ ಹೇಳಿದ್ದಾನೆ. ಪಾಕ್ ಉಗ್ರ ಇತಿಹಾಸ. ಭಾರತ ಮೊದಲು ಕಾಶ್ಮೀರದ ಪಹಲ್ಗಾಂವ್ನಲ್ಲಿ 26 ಪ್ರವಾಸಿಗರನ್ನ ಹತ್ಯೆ ಮಾಡಿದ ನಾಲ್ವರು ಭಯೋತ್ಪಾದಕರನ್ನ ಒಪ್ಪಿಸುವಂತೆ ಪಾಕಿಸ್ತಾನವನ್ನ ಕೇಳುತ್ತೆ. ಬಳಿಕ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಮೊಹಮ್ಮದ್ ಸಾಜಿದ್ ಮಾಜಿದ್ನನ್ನ ತಮಗೆ ಒಪ್ಪಿಸುವಂತೆ ಕಂಡೀಷನ್ ಹಾಕುತ್ತೆ. ಅಷ್ಟೇ ಅಲ್ಲ, 1993ರ ಬಾಂಬೆ ಬ್ಲಾಸ್ಟ್ ರೂವಾರಿ ದಾವೂದ್ ಇಬ್ರಾಹಿಂ, ಮೆಮೋನ್ ಇಬ್ರಾಹಿಂನ ತಮ್ಮ ವಶಕ್ಕೆ ನೀಡುವಂತೆ ಕೇಳುತ್ತೆ. ಇದಿಷ್ಟೇ ಅಲ್ಲ, ಭಾರತ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾದ ಛೋಟಾ ಶಕೀಲ್, ಪಾರ್ಲಿಮೆಂಟ್ ದಾಳಿ ಸೂತ್ರಧಾರ ಮೌಲಾನಾ ಮಸೂದ್ ಅಜರ್ನ ತಮಗೆ ನೀಡುವಂತೆ ಹೇಳುತ್ತೆ. ಭಾರತದಲ್ಲಿ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಸೈಯದ್ ಸಲಾಹುದ್ದೀನ್ ಅನ್ನು ಕೇಳುತ್ತೆ. 1999ರ ವಿಮಾನ ಅಪಹರಣಕಾರ ಸಲೀಂ ಮೊಹಮ್ಮದ್ ಚೇಮಾ ಅಜಂನು ಒಪ್ಪಿಸುವಂತೆ ಭಾರತ ಕೇಳುತ್ತೆ. ಭಯೋತ್ಪಾದಕರಿಗೆ ಆಶ್ರಯ ನೀಡಿ ಉಗ್ರರ ಹೊಟ್ಟೆಗೆ ಅನ್ನ ಹಾಕುತ್ತಿರೋ ಪಾಕಿಸ್ತಾನ ಭಾರತದ ಷರತ್ತಿಗೆ ತಲೆಬಾಗಲೇಬೇಕು. ನಾವು ಕೇಳಿದ ಉಗ್ರರನ್ನ ಭಾರತಕ್ಕೆ ಒಪ್ಪಿಸಿದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲ, ಇಲ್ದಿದ್ರೆ ಉಗ್ರರ ನಾಡು ಸರ್ವನಾಶ. Bureau report, Republic Kannada.
ನಾಯಿ ಬಾಲ ನೆಟ್ಟಗಾಗಲ್ಲ, ಪಾಕಿಸ್ತಾನಕ್ಕೆ ಬುದ್ಧಿ ಬರಲ್ಲ ಅಂತ ಗಾದೆ ಮಾತಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಪಾಕಿಗಳು ಬದಲಾದಂತೆ ಕಾಣ್ತಾ ಇದ್ದಾರೆ. ಭಾರತ ಕೇಳಿದರೆ ಖತರ್ನಾಕ್ ಉಗ್ರರನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಖತರ್ನಾಕ್ ಉಗ್ರರನ್ನ ಕೊಡುತ್ತಂತೆ ಪಾಕ್, ಷರತ್ತು ಅನ್ವಯ ಅಂದ ಬಿಲಾವಾಲ್ ಭುಟ್ಟೋ. Operation Sindoor ಕಾರ್ಯಾಚರಣೆ ವೇಳೆ ಬ್ರಹ್ಮೋಸ್ ಮಿಸೈಲ್ನ ಪೆಟ್ಟು ತಿಂದ ಬಳಿಕ ಪಾಕಿಸ್ತಾನಿಗಳಿಗೆ ಬುದ್ಧಿ ಬಂದಂತೆ ಕಾಣುತ್ತಿದೆ. ಬಿಲ್ಲಿ ರಾಣಿ ಅಲಿಯಾಸ್ ಪಾಕಿಸ್ತಾನಿ ಪಪ್ಪು ಅಲಿಯಾಸ್ ಬಿಲಾವಾಲ್ ಭುಟ್ಟೋ ಏಕಾಏಕಿ ಭಾರತಕ್ಕೆ ಒಂದು ಆಫರ್ ಕೊಟ್ಟಿದ್ದಾನೆ. ಭಾರತವು ಸಹಕರಿಸಿದ್ರೆ ಉಗ್ರರನ್ನ ಗಡಿಪಾರು ಮಾಡುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಿದ್ದಾನೆ. ಮಸೂದ್ ಸೈಯದ್ ಹಸ್ತಾಂತರ ಮಾಡ್ತಾರಂತೆ. ಜಾಗತಿಕ ಭಯೋತ್ಪಾದಕರಾದ ಮಸೂದ್ ಅಜರ್, ಹಫೀಜ್ ಸೈಯದ್ ಭಾರತಕ್ಕೆ ಬೇಕೇ ಬೇಕು. ಇಬ್ಬರು ಗಡಿಯಾಚೆಗಿನ ಭಯೋತ್ಪಾದನೆ ಆರೋಪ ಎದುರಿಸುತ್ತಿದ್ದಾರೆ. ಅವರ ವಿರುದ್ಧ ಭಾರತ ಸಾಕ್ಷ್ಯಗಳನ್ನು ಒದಗಿಸಿದ್ರೆ ಶಿಕ್ಷೆಗೆ ಗುರಿಪಡಿಸುತ್ತೇವೆ, ಇಲ್ಲವೇ ಹಸ್ತಾಂತರ ಮಾಡುತ್ತೇವೆ ಎಂದು ಬಿಲಾವಾಲ್ ಹೇಳಿದ್ದಾನೆ.
ಪಾಕ್ ಉಗ್ರ ಇತಿಹಾಸ. ಭಾರತ ಮೊದಲು ಕಾಶ್ಮೀರದ ಪಹಲ್ಗಾಂವ್ನಲ್ಲಿ 26 ಪ್ರವಾಸಿಗರನ್ನ ಹತ್ಯೆ ಮಾಡಿದ ನಾಲ್ವರು ಭಯೋತ್ಪಾದಕರನ್ನ ಒಪ್ಪಿಸುವಂತೆ ಪಾಕಿಸ್ತಾನವನ್ನ ಕೇಳುತ್ತೆ. ಬಳಿಕ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಮೊಹಮ್ಮದ್ ಸಾಜಿದ್ ಮಾಜಿದ್ನನ್ನ ತಮಗೆ ಒಪ್ಪಿಸುವಂತೆ ಕಂಡೀಷನ್ ಹಾಕುತ್ತೆ. ಅಷ್ಟೇ ಅಲ್ಲ, 1993ರ ಬಾಂಬೆ ಬ್ಲಾಸ್ಟ್ ರೂವಾರಿ ದಾವೂದ್ ಇಬ್ರಾಹಿಂ ಮೆಮೋನ್ ಇಬ್ರಾಹಿಂನ ತಮ್ಮ ವಶಕ್ಕೆ ನೀಡುವಂತೆ ಕೇಳುತ್ತೆ. ಇದಿಷ್ಟೇ ಅಲ್ಲ, ಭಾರತ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾದ ಚೋಟಾ ಶಕೀಲ್, ಪಾರ್ಲಿಮೆಂಟ್ ದಾಳಿ ಸೂತ್ರಧಾರ ಮೌಲಾನಾ ಮಸೂದ್ ಅಜರ್ನ ತಮಗೆ ನೀಡುವಂತೆ ಹೇಳುತ್ತೆ. ಭಾರತದಲ್ಲಿ ಉಗ್ರ ಕೃತ್ಯಗಳಲ್ಲಿ ಭಾಗಿಯಾದ ಸೈಯದ್ ಸಲಾಹುದ್ದೀನ್ ಅನ್ನು ಕೇಳುತ್ತೆ. 1999ರ ವಿಮಾನ ಅಪಹರಣಕಾರ ಸಲೀಂ ಮೊಹಮ್ಮದ್ ಚೇಮಾ ಅಜಂನು ಒಪ್ಪಿಸುವಂತೆ ಭಾರತ ಕೇಳುತ್ತೆ. ಭಯೋತ್ಪಾದಕರಿಗೆ ಆಶ್ರಯ ನೀಡಿ ಉಗ್ರರ ಹೊಟ್ಟೆಗೆ ಅನ್ನ ಹಾಕುತ್ತಿರೋ ಪಾಕಿಸ್ತಾನ ಭಾರತದ ಷರತ್ತಿಗೆ ತಲೆಬಾಗಲೇಬೇಕು. ನಾವು ಕೇಳಿದ ಉಗ್ರರನ್ನ ಭಾರತಕ್ಕೆ ಒಪ್ಪಿಸಿದ್ರೆ ಪಾಕಿಸ್ತಾನಕ್ಕೆ ಉಳಿಗಾಲ, ಇಲ್ದಿದ್ರೆ ಉಗ್ರರ ನಾಡು ಸರ್ವನಾಶ. Bureau report, Republic Kannada.